ಓಂ ನಮಃ ಶಿವಾಯ್. ಸಂಯಮವಾಣಿ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಕ್ರಿಯಾಶೀಲ ಜಗತ್ತು ಅಂದರೆ ಕ್ರಿಯೆ ಅಂದ್ರೇನು? ಈ ಜಗತ್ತು ಕ್ರಿಯಾತ್ಮಕವಾದದ್ದು. ಜಗತ್ ಎಂಬ ಶಬ್ದಕ್ಕೆ ಅರ್ಥವೇ ಕ್ರಿಯೆ ಅಂತ. ಅಂದರೆ ಈ ಪ್ರಪಂಚದಲ್ಲಿ ಎಲ್ಲವೂ ಕಾರ್ಯನಿರತವಾಗಿದೆ ಅಂತ, ನಿಷ್ಕ್ರಿಯವಾದುದು ಯಾವುದೂ ಇಲ್ಲ ಅಂತ. ಭೂಮಿ ಮತ್ತು ಇತರ ಗ್ರಹಗಳು ನಿರಂತರವಾಗಿ ಚಲಿಸ್ತಾ ಇರ್ತವೆ. ಸೂರ್ಯ ಚಲಿಸ್ತಾ ಇರ್ತಾನೆ, ನಕ್ಷತ್ರಗಳು ಚಲಿಸ್ತಾ ಇರ್ತವೆ. ಯಾವುದು ಜಡವಸ್ತು ಅಂತ ಹೇಳ್ತೀವೋ ಅದು ಕೂಡ ಕ್ರಿಯೆಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇರುತ್ತೆ. ಅಂದರೆ ಅಣುಗಳು, ಪರಮಾಣುಗಳು ನಿರಂತರವಾಗಿ ಚಲಿಸ್ತಾ ಇರ್ತವೆ. ಯಾರು ಜ್ಞಾನಿ ಅಂದರೆ ಯಃ ಕ್ರಿಯಾವಾನ್ ಸ ಪಂಡಿತಃ ಅಂತ ಸಂಸ್ಕೃತ ಹೇಳುತ್ತೆ. ಯಾರು ಕ್ರಿಯಾಶೀಲನೋ ಅವನೇ ಜ್ಞಾನಿ ಅಂತ ಹೇಳುತ್ತೆ. ಹಾಗೆ ಈ ಕ್ರಿಯೆ ಅಂದರೆ ನಿರಂತರವಾದ ಕೆಲಸ ಅಂತ. ನಾವು ಮಲಗಿ ನಿದ್ರಿಸ್ತಾ ಇದ್ರೂ ಕೂಡ ದೇಹದ ವಿವಿಧ ಅಂಗಾಂಗಗಳು ಕೂಡ ಚಲಿಸ್ತಾ ಇರ್ತವೆ. ಒಮ್ಮೆ ಶಾರದಾ ದೇವಿಯವರು ಚಪಾತಿಯನ್ನು ತಟ್ತಾ ಕೊಡ್ತಿರ್ತಾರೆ. ಭಕ್ತ ಬಂದು ಕೇಳ್ತಾನೆ, ಅಮ್ಮ ನಿಮ್ಗೆ ಅನೇಕರು ಸಹಾಯಕರಿದ್ದರೂ ಕೂಡ ಈ ವಯಸ್ಸಿನಲ್ಲಿ ನೀವು ಇಷ್ಟೊಂದು ಕಷ್ಟಪಡೋದು ಬೇಕಾ ಅಂತ. ಶ್ರೀ ಮಾತೆಯವರು ಏನು ಹೇಳ್ತಾರೆ ಅಂದರೆ, ನಾನು ಯಾವಾಗಲೂ ಕೆಲಸ ಮಾಡಿಕೊಂಡೇ ಇರುವಂತೆ ಆಶೀರ್ವದಿಸಪ್ಪ ಅಂತ ಭಗವಂತನಲ್ಲಿ ನಾನು ಕೇಳ್ಕೊಳ್ತಾ ಇರ್ತೀನಿ. ಅಂದರೆ ಇಲ್ಲಿ ಅವರು ತಮ್ಮ ಕೆಲಸಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಾರೆ ಅಂತಕ್ಕಂಥದ್ದು. ಕೆಲಸಕ್ಕೂ ವಯಸ್ಸಿಗೂ ಸಂಬಂಧ ಇಲ್ಲ ಅಂತ ನಮ್ಮ ಶಾರದಾ ದೇವಿಯವರು ಹೇಳ್ತಾರೆ. ಜೀವವನ್ನು ಕ್ರಿಯೆಯಿಂದ ಬೇರ್ಪಡಿಸೋದಕ್ಕೆ ಆಗಲ್ಲ. ಜೀವಿಸೋದು ಅಂದರೆ ಕೆಲಸ ಮಾಡೋದು ಒಂದು ಅರ್ಥ. ಸಂಪೂರ್ಣ ಕೆಲಸ ನಿಂತು ಹೋದರೆ ಅದು ನಮ್ಮ ಪಾಲಿಗೆ ಸಾವು ಅಂತ ಅರ್ಥ. ನಾವು ಕೆಲಸ ಮಾಡುವುದನ್ನು ನಿಲ್ಲಿಸಿದಷ್ಟು ನಾವು ಹೆಚ್ಚು ಹೆಚ್ಚು ಮೃತಪ್ರಾಯರಾಗುತ್ತೇವೆ. ದೇಹದ ಮತ್ತು ಮನಸ್ಸಿನ ಆರೋಗ್ಯಕ್ಕೆ ಕ್ರಿಯೆ ಅತಿ ಅವಶ್ಯಕ. ನಮ್ಮ ಮೆದುಳನ್ನು ಹೆಚ್ಚು ಹೆಚ್ಚು ಕ್ರಿಯೆಯಲ್ಲಿ ತೊಡಗಿಸಿದಷ್ಟು ಅದರ ಸಾಮರ್ಥ್ಯ ಅಧಿಕವಾಗುತ್ತಾ ಹೋಗುತ್ತದೆ. ನಮ್ಮ ಆಂತರಿಕ ಪ್ರತಿಭೆ ಸಾಮರ್ಥ್ಯಗಳು ವ್ಯಕ್ತವಾಗುವುದೇ ಕೆಲಸದ ಮೂಲಕ. ಹಾಗೆ ಮಿಣುಕು ಹುಳುವು ಕೂಡ ಬೆಳಕನ್ನು ಚೆಲ್ಲುವುದು ಅದು ಆರುತ್ತಿರುವಾಗಲೇ. ಉದ್ಯೋಗಿನಂ ಪುರುಷ ಸಿಂಹಮುಪೈತಿ ಲಕ್ಷ್ಮೀನ್, ಉದ್ಯೋಗವುಳ್ಳವನನ್ನು ಪುರುಷ ಸಿಂಹನನ್ನು ಐಶ್ವರ್ಯ ಕೂಡ ಸಮೀಪಿಸುತ್ತೆ ಅಂತ ಸಂಸ್ಕೃತ ಹೇಳುತ್ತೆ. ಮಾನವನೆಂದರೆ ಕರ್ಮಜೀವಿ, ಅದಿಲ್ಲದಿದ್ದರೆ ಅವನು ನಿರ್ಜೀವಿ ಎಂದು ಜೋಸೆಫ್ ಕಾರ್ನಾಡ್ ಕೂಡ ಹೇಳುತ್ತಾರೆ. ಆದ್ದರಿಂದ ಕೆಲಸ ಮನುಷ್ಯನಿಗೆ ಅತಿ ಅವಶ್ಯಕ. ತಮ್ಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯಕ್ಕೆ ಪ್ರತಿನಿತ್ಯ ಯಾವುದಾದರೂ ಒಂದು ಕೆಲಸದಲ್ಲಿ ತೊಡಗಿಕೊಳ್ಳುವುದು ಅತಿ ಅವಶ್ಯಕ. ಓಂ ನಮಃ ಶಿವಾಯ.